ನಾ ಗೈಡ್ ಲೈನ್ಸ್ ಮಾಡಿದಾರಲ್ಲ ಅಕ್ಕ ನೋಡಿ ಅವ್ರೇನ್ ಹೇಳಿದ್ರು ಚಿತಾಪುರ್ನಲ್ಲಿ ಕಲಬುರ್ಗಿನಲ್ಲಿ ಬೆಂಗಳೂರಿನಲ್ಲಿ ನಾವು ಮಾಡ್ತಾ ಇದೀವಿ ಇದು ಮಾಹಿತಿಗಾಗಿ ಅಂತ ಕೊಟ್ಟಿದ್ರು ಮಾಹಿತಿ ಅಲ್ಲಪ್ಪ ಅನುಮತಿ ಕೇಳಿ ಅಂತ ಕೇಳಿದ್ವಿ ಅವ್ರ ಅನುಮತಿ ಕೇಳಲ್ಲ ಅಂದ್ವಿ ಕೇಳಲ್ಲ ಅಂದ್ರೆ ಕೊಡಲ್ಲ ಅಂತ ಹೇಳಿದ್ವಿ ಅದು ಕೋರ್ಟ್ ಅವ್ರು ಹೋಗಿದ್ ನಾವಲ್ಲ ಈಗ ಯಾರ ಪ್ರಕಾರ ಆಗ್ತಾ ಇದೆ ಸರ್ಕಾರದ ಪ್ರಕಾರ ಆಗ್ತಾ ಇದೆ ಪರ್ಮಿಷನ್ ಕೊಟ್ಟಿದ್ಯಾರು ನಾವು ಎಷ್ಟ್ ಜನ ಇರ್ಬೇಕಂತ ಹೇಳಿದ್ಯಾರು ನಾವು ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ಯಾರು ನಾವು ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು ನಾವು ಮತ್ತೆ ಇದ್ರ ಗೊಂದಲ ಏನಿದೆ ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ ಹೆಂಗೆ ಈಗ ಪ್ರಾರಂಭ ಆಗಿದೆ ಸರ್ ಈಗ ಪ್ರಾರಂಭ ಈಗ ನೋಡಿ ಮೋಹನ್ ಭಾಗವತ್ ಅವ್ರು ಖುದ್ದಾಗಿ ಬಂದು ಏನ್ ಹೇಳಿದ್ದಾರೆ ನಾವು ಅನ್ ರೆಜಿಸ್ಟರ್ಡ್ ಅಂತ ಹೇಳಿದ್ದಾರೆ ಕರೆಕ್ಟಾ ಇಂಡಿವಿಜುವಲ್ಸ್ ವಿ ಡು ನಾಟ್ ನೀಡ್ ಟು ರಿಜಿಸ್ಟರ್ ಅಂತ ಹೇಳಿದ್ವಿ ಯಾರು ಯಾರು ಹೇಳ್ತಾ ಇರೋದು ಅವರು ರಿಜಿಸ್ಟ್ರೇಷನ್ ಆಗ್ಬಾರ್ದು ಅಂತ ಬ್ಯಾಂಗ್ಳೂರ್ ಕ್ಲಬ್ ಅಂತ ಕೇಳಿದ್ದೀರಾ ಬಹಳ ಹಳೆಯ ಸಂಸ್ಥೆ ದಟ್ ಈಸ್ ಆಲ್ಸೋ ಬಾಡಿ ಆಫ್ ಇಂಡಿವಿಜುವಲ್ಸ್ ಓನ್ಲಿ ದೇ ಆರ್ ಆಲ್ಸೋ ರಿಜಿಸ್ಟರ್ಡ್ ಅವ್ರು ಹೇಳೋದು ಸಂವಿಧಾನನಾ ಸಂವಿಧಾನದಲ್ಲಿ ಏನಿದೆ ಅದು ಸಂವಿಧಾನ ಈಗ ಇನ್ನ ನಾನು ಹೇಳ್ತಾ ಇದ್ದೀನಲ್ಲ ಇದೆಲ್ಲ ಮುಗಿಲಿ ನಿಮ್ದೆಲ್ಲ ಬಿಹಾರು ಅವು ಎಲ್ಲ ಇವ್ರು ಹೆಂಗೆ ಇನ್ಕಮ್ ಟ್ಯಾಕ್ಸ್ ಅವಾಯ್ಡ್ ಮಾಡ್ತಾ ಇದಾರೆ ತೋರಿಸ್ತೀನಿ ನಿಮ್ಗೆ ಇವ್ರು ಯಾಕೆ ರಿಜಿಸ್ಟರ್ ಆಗ್ತಾ ಇಲ್ಲ ಅಂದ್ರೆ ಇವ್ರದ್ದು ರಿಜಿಸ್ಟರ್ ಆಗ್ಬಿಟ್ರೆ ಇವರು ಟ್ಯಾಕ್ಸ್ ಅಂಬಿಟಿಗ್ ಬರ್ತಾರೆ ಇವರು ಸೊಸೈಟಿ ನಲ್ಲಿ ರಿಜಿಸ್ಟರ್ ಆಗ್ಬೇಕು ಕೋಆಪ್ರೇಟಿವ್ ನಲ್ಲಿ ರಿಜಿಸ್ಟರ್ ಆಗ್ಬೇಕು ಅಥವಾ ಅಸೋಸಿಯೇಷನ್ ಆಫ್ ಪೀಪಲ್ ಅಥವಾ ಬಾಡಿ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ರಿಜಿಸ್ಟರ್ ಆಗ್ಬಿಟ್ರೆ ಇವ್ರು ಯಾರು ಗುರು ದಕ್ಷಿಣ ಅಂತ ಹೇಳ್ತಾ ಇದಾರಲ್ಲ ಆ ಗುರು ದಕ್ಷಿಣನೂ ಕೂಡ ಇದು ಆಗ್ಬೇಕು ಆಡಿಟ್ ಆಗ್ಬೇಕಲ್ಲ ಈಗ ನೀವೇ ಹೇಳಿ ಸರ್ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ ಎಲ್ಲರೂ ಹೋಗ್ತೀರಾ ಅಂತ ಭಾವಿಸ್ತಾ ಇದ್ದೀನಿ ನಿಮ್ಮ ಎಲ್ಲದರಲ್ಲೂ ಕಮ್ಮಿ ನಾನು ಒಬ್ಬನೇ ಹೋಗ್ಬೇಕು ದೇಣಿಗೆ ಕೊಡ್ತೀರಾ ಇಲ್ಲ ಹುಂಡಿಗೆ ಹಾಕ್ತಿರಲ್ಲ ಹುಂಡಿಗೆ ಹಾಕಿದ್ರೆ ಕುಲಕರ್ಣಿ ಸಾಹೇಬ್ ಅದಕ್ಕೆ ಲಾಕ್ ಇರ್ತದಲ್ಲ ಅದ್ ಯಾವಾಗ ತೆಗಿತಾರೆ ಲಾಕ್ ವರ್ಷಕ್ಕೆ ಒಂದ್ಸರಿ ಅಥವಾ ಯಾವಾಗ ಅವರು ಮನವಿ ಮಾಡ್ಕೋತಾರೆ ಆ ಲಾಕ್ ತೆಗ್ದಾಗ ಯಾರು ಬರ್ತಾರೆ ಅಧಿಕಾರಿಗಳು ಬರ್ತಾರೆ ಎ ಸಿ ಇರ್ಬೋದು ಅಲ್ಲಿ ಲೋಕಲ್ ಅಥಾರಿಟೀಸ್ ಇರ್ಬೋದು ಬಂದ್ಬಿಟ್ಟು ಎಲ್ಲರ ಸಮ್ಮುಖದಲ್ಲಿ ಎಣಿಸ್ತಾರೆ ಎಣಿಸ್ಬಿಟ್ಟು ಎಷ್ಟು ಬಂದಿದೆ ಅಂತ ಹೇಳ್ತಾರೆ ಅದು ವಾಪಸ್ ಅವ್ರಿಗೆ ಕೊಡ್ತಾರೆ ಹೌದಾ ಆಡಿ ಅಸೆಸ್ ಆಗುತ್ತೆ ದುಡ್ಡು ಎಷ್ಟು ಬಂದಿದೆ ಎಷ್ಟು ಯಾವ ದೇಶದಲ್ಲಿ ದೇವ್ರಿಗೆ ಆಡಿಟ್ ಮಾಡ್ತೀರಾ ದೇವ್ರಿಗೆ ಅಸೆಸ್ ಮಾಡ್ತೀರಾ ದೇವರ ದೇಣಿಗೆಗೆ ಅಸೆಸ್ ಮಾಡ್ತೀರಾ ಆರ್ ಎಸ್ ಎಸ್ ಅಸೆಸ್ಮೆಂಟ್ ಇರೋದಿಲ್ವಾ ಯಾರು ಹೇಳಿದಿದ್ದು ಅವ್ರು ನಾವು ಕೇಳ್ಕೊಂಡಿರ್ಬೇಕಾ ಯಾವುದೋ ಒಂದು ಕೇಸ್ ರೆಫರ್ ಮಾಡಿದ್ರು ಆ ಕೇಸ್ ಏನಿದೆ ಗೊತ್ತಾ ಬಹುಶಃ ಯಾರೋ ಹಿಂಗೆ ಹೇಳೋ ಕೊಟ್ಟಿರ್ಬೇಕು ಅದೇ ಓದಿರ್ಬೇಕು ಅವರು ಕೂಡ ಎಲ್ಲಾನು ಕೂಡ ನಾನು ಹೇಳ್ದಂಗೆ ಕೊಡ್ತೀನಿ ಇಲ್ಲಿ ಕೆ ಕೆ ಆರ್ ಡಿ ಬಿ ದುಡ್ಡು ಹೆಂಗೆ ಆರ್ ಎಸ್ ಎಸ್ ಅವರು ಲೂಟಿ ಹೊಡೆದಿದ್ರು ಅದನ್ನು ನಿಮ್ಗೆ ಸಾಕ್ಷಿ ಸಮೇತ ಒಂದು ಒಂದ್ ಹದಿನೈದು ಇಪ್ಪತ್ತು ದಿನದಲ್ಲಿ ಕೊಡ್ತೀನಿ ನೋಡಿ ಯಾವಾಗ ಗೊತ್ತಾಗ್ತದೆ ನಿಮ್ಗೆ ಇವ್ರ ಎಷ್ಟು ದೊಡ್ಡ ದೊರಡೆ ಕೊಡ್ರ ಅಂತ ಇವ್ರ ನೀವ್ ಹೇಳ್ತಾ ಇದೀರಲ್ಲ ಮತ್ತೆ ಈಗ ಅಷ್ಟೊಂದೆಲ್ಲ ಹೇಳಿದ್ರಲ್ಲ ಪ್ರವಚನ ನೀಡಿದ್ರಲ್ಲ ನಾಲ್ಕು ತಾಸು ಐದು ತಾಸು ಎಲ್ಲ ಬರೇ ಶುದ್ಧ ಸುಳ್ಳು ನಿಮ್ಗೆಲ್ಲ ವಿತ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ ನಾನು ಸೊ ಪಥ ಸಂಚಲನ ಮಾಡ್ಲಿ ಎವ್ರಿಬಡಿ ಫ್ರೀ ಟು ಡೂ ಇಟ್ ಸೀಕ್ ಪರ್ಮಿಷನ್ ಫಾಲೋ ದ ರೂಲ್ ಆಫ್ ದ ಲ್ಯಾಂಡ್ ಏನಾಯ್ತು ರೀ ಮೂರು ಲಕ್ಷ ಜನ ಸೇರಿಸ್ತೀನಿ ಅಂತಿದ್ರಲ್ಲ ಎಷ್ಟು ಜನ ಬಂದ್ರಿ ಈಗ ಮುನ್ನೂರು ಅಶೋಕಣ ಬಂದ್ರ ಅಶೋಕಣ್ಣ ಬರ್ತೀನಿ ಅಂತಿದ್ರಲ್ಲ ನಿಮ್ಮ ವಿಜೇಂದ್ರ ಅವ್ರು ಬಂದ್ರ ಅವ್ರು ಬಿಡಿ ಕಲಬುರ್ಗಿ ಹೋದ್ರ ಯಾರ ಇವಾಗೆಲ್ಲ ಈಗಲೇ ಹೇಳತ್ತೀನಿ ಅವರಿಗೆ ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರು ಸ್ವಲ್ಪ ಎಚ್ಚೆತ್ಕೋಬೇಕು ಅಲ್ಲಿ ಏನಾದ್ರೂ ಹೆಚ್ಚ ಕಮ್ಮಿ ಆದ್ರೆ ಅವರೇ ಜವಾಬ್ದಾರಿ ಯಾಕಂದ್ರೆ ಇಲ್ಲಿಂದ ಯಾರು ಹೋಗಕ್ಕಾಗಲ್ಲ ಅಲ್ಲಿ ಯಾರಾನ ಬಿದ್ರೆ ಕಲಬುರ್ಗಿದವ್ರು ಇರ್ಬೋದು ಬೀದರ್ದವ್ರು ಇರ್ಬೋದು ಯಾದಗಿರಿ ಇರ್ಬೋದು ಬೆಂಗಳೂರದವ್ ಇರ್ಬೋದು ಬಿದ್ರೆ ಇಟ್ ಈಸ್ ಅ ವೈಲೇಷನ್ ಆಫ್ ದ ಕೋರ್ಟ್ ಡೈರೆಕ್ಷನ್ ಅವ್ರು ಹೇಳ್ಬೋದು ಅವ್ರು ಹೇಳೋದು ಅವರು ದೇಶ್ ಭಕ್ತರ ಅವರೇ ಹೇಳದಲ್ಲ ಅವರೇ ಹೇಳೋದಲ್ಲ ಸಂಘರ್ಷ ಏನಿಲ್ಲ ಸರ್ ಅವ್ರು ತಾನೇ ಹೇಳಿದ್ರು ಈ ಡೇಟಿಗೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು ಯಾವ ಡೇಟ್ ಅದು ಅಕ್ಟೋಬರ್ ಫೋರ್ತ್ ಯಾವಾಗ ಅಕ್ಟೋಬರ್ ಯಾವಾಗ ಅಕ್ಟೋಬರ್ ಫೋರ್ತ್ ತೋ ಯಾವಾಗೋ ಮಾಡ್ತೀನಿ ಅಂತಿದ್ರು ಸರ್ ಇವಾಗ ಯಾವ ಡೇಟ್ ಈಗ ಯಾವ ಡೇಟು ನವೆಂಬರ್ ಸಿಕ್ಸ್ಟೀನ್ ಮಂಜ್ ಮಾಡಿದ್ರೆ ನಾನು ಹುಟ್ಟು ತಪ್ಪಾಗೆ ಕೊಡ್ತಾ ಇದ್ದೆ ಅವರಿಗೆ ಯಾವ್ದು ಸರ್ ನಿನ್ನೆ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಏನ್ ಹೇಳಿದಾರೆ ಹೇಳಿ ಬರೀ ಮೀಡಿಯಾ ಇರೋದು ನಾವು ಚರ್ಚೆ ಮಾಡಿಲ್ಲ ಅಂತ ಹೇಳಿದಾರಲ್ಲ ಸಿಎಂ ಹೇಳಿದ್ಮೇಲೆ ಹೂ ಪ್ರಾರ್ಗೇಟಿವ್ ಆಫ್ ದ ಕ್ಯಾಬಿನೆಟ್ ಇಸ್ ಆಫ್ ದ ಚೀಫ್ ಮಿನಿಸ್ಟರ್ ಅಷ್ಟೇ ಭೇಟಿ ಆಗ್ಲಿ ಅದಕ್ಕೇನಂತ ಏನಂತ ಈಗ ನಾಳೆ ಪ್ರಧಾನಮಂತ್ರಿ ಅವರು ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ ಯಾವುದು ಕರ್ನಾಟಕ ಇದೆಲ್ಲ ನೀವ್ ಹೇಳ್ದಂಗೆ ಕಬ್ ಬೆಳೆಗಾರರದ್ದು ಮತ್ತೆ ನಮ್ಮ ಜಲ್ ಜೀವನ್ ಮಿಷನ್ದು ಅವೆಲ್ಲ ಒಂದ್ ಎರಡ್ ಮೂರು ವಿಚಾರಗಳನ್ನ ನಾಲ್ಕೈದು ವಿಚಾರಗಳನ್ನ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಕ್ ಹೋಗ್ತಾ ಇದ್ದಾರೆ ಹಾಗೆ ಖರ್ಗೆ ಸಾಯ್ರು ಕೂಡ ಬ್ರೀಫ್ ಮಾಡ್ತಾರೆ ಕರ್ನಾಟಕದಲ್ಲಿ ಯಾವ ವಿಷಯಗಳನ್ನ ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತೀವಿ ಅಂತ ಸಹಜವಾಗಿ ಎಲ್ಲಾನು ಮಾತಾಡ್ತಾರೆ ಏನೇ ಇದ್ರು ಸರ್ ಚೀಫ್ ಮಿನಿಸ್ಟರ್ ಆಫ್ ಕಾಂಗ್ರೆಸ್ ವಿಲ್ ಮೀಟ್ ದಿ ಕಾಂಗ್ರೆಸ್ ಪ್ರೆಸಿಡೆಂಟ್ ಅವ್ರ ಮೋಹನ್ ಭಾಗವತಿಗೆ ಹೋಗಿ ರಿಪೋರ್ಟ್ ಕೊಡ್ತಾರೆ ಎಷ್ಟು ಕಾಂಗ್ರೆಸ್ಗೆ ಹೇಳ್ಬೇಕಲ್ಲ ಮೋಹನ್ ಭಾಗವತ್ ಅವ್ರಿಗೆ ಹೋಗಿ ಕೇಳ್ತಾರ ಏನ್ರಿ ಯಾರು ಬಿಜೆಪಿಯವರು ಎಷ್ಟು ಸಂಖ್ಯೆ ಇದಾರೆ ಬಿಹಾರಿಂದ ವೋಟರ್ಸ್ ತರ್ತಾರೆ ಯು ಪಿ ನಲ್ಲಿ ಗೆದ್ವಿ ಬಿಹಾರ್ ನಲ್ಲಿ ಗೆದ್ವಿ ಅಲ್ಲಿ ನಲ್ಲಿ ಗೆದ್ವಿ ಇಲ್ಲೇನಾಗ್ತಾ ಇದೆ ಅಪ್ಪ ನಿಮ್ ಪರಿಸ್ಥಿತಿ ಅದು ತಿಳ್ಕೊಳ್ಳಿ ಫಸ್ಟ್ ಮನೆ ನೋಡ್ಕೊಳ್ಳಿ ಆಫ್ಟರ್ ಟೂ ಇಯರ್ಸ್ ಈಗ ಬಿಜೆಪಿ ಅಧ್ಯಕ್ಷರ ಅವಧಿ ಮುಗ್ದಿದೆ ಅದು ಚೇಂಜ್ ಆಗುತ್ತೆ ಹೊರತು ಬೇರೆ ಇಲ್ಲ ನೋಡಿ ಇಂಥ ದತ್ತಾಂಶಗಳು ಬರ್ಲಿ ಇವ್ರೆ ನೋಡಿ ಗೆಲುವು ಸೋಲು ಇಟ್ಸ್ ಪಾರ್ಟ್ ಆಫ್ ಪಾಲಿಟಿಕ್ಸ್ ದರ್ ಈಸ್ ನೋ ಏನೋ ಅದರಲ್ಲಿ ಯಾವುದೇ ರೀತಿಯಾದಂತ ಇದು ಇಲ್ಲ ನಾವು ಒಪ್ಕೋಬೇಕಾಗ್ತದೆ ಆದ್ರೆ ಈ ಫಲಿತಾಂಶ ಏನು ಬಂದಿದೆ ಅಲ್ಲ ಸ್ಟ್ರೈಕ್ ರೇಟ್ ಆಫ್ ಏಯ್ಟಿ ಪರ್ಸೆಂಟ್ ನೈನ್ಟಿ ಪರ್ಸೆಂಟ್ ದಟ್ ಇಸ್ ನಾಟ್ ಬಿಲೀವೇಬಲ್ ಅಂತ ಇಷ್ಟೊಂದು ಆಂಟಿ ಇನ್ಕಂಬೆನ್ಸಿ ಇರಬಹುದು ಬೇರೆ ಬೇರೆ ರೀತಿಯಾದಂತ ಇಶ್ಯೂಸ್ ಇರಬಹುದು ಅದ್ರ ಮೇಲೆ ಅಷ್ಟೆಲ್ಲ ಇದ್ರೂ ಕೂಡ ಇವರು ಇಷ್ಟು ಬರೋದು ನನ್ನ ನನಗೆ ವೈಯಕ್ತಿಕವಾಗಿ ನಂಬಿಕೆ ಇಲ್ಲ ಹ್ಮ್ ನೋಡು ಸೋಲ್ ಒಪ್ಕೊಂಡಿದೀವಲ್ಲ ಸರ್ ಖರ್ಗೆ ಸೋತಿದ್ರೆ ಒಪ್ಪಿಲ್ ಒಪ್ಪಿಲ್ವಾ ನಾವು ಈ ಡಿಫ್ರೆನ್ಸ್ ಹೇಳ್ತಾ ಇರೋದು ಐ ಆಮ್ ನಾಟ್ ಈಗ ನಾವು ಸ್ವಲ್ಪದ್ರಲ್ಲಿ ಸೋತಿದ್ರೆ ಐ ಅಂಡರ್ಸ್ಟ್ಯಾಂಡ್ ಈ ವ್ಯತ್ಯಾಸ ಏನಿದೆ ಅಲ್ಲ ಐ ಆಮ್ ನಾಟ್ ಏಬಲ್ ಟು ಅಂಡರ್ಸ್ಟ್ಯಾಂಡ್ ದತ್ತಾಂಶಗಳು ಬರಲಿ ಅದಾದ್ಮೇಲೆ ಹೇಳ್ತೀವಿ ಈಗ ಮಾದೇವಪುರದಲ್ಲಿ ಏನಾಯ್ತು ಫರ್ಗೇಟ್ ಮಾದೇವಪುರಲ್ಲಿ ಏನಾಯ್ತು ಇವ್ರು ಡಿಲೀಟ್ ಮಾಡಬೇಕಾದ್ರೆ ಬರೀ ಟ್ವೆಂಟಿ ಆರ್ ಜೆನ್ಯೂನ್ ಪ್ರೂವ್ ಆಗಿದ್ಯಾ ಅದು ಅರೆಸ್ಟ್ ಆಗಿದ್ಯಾ ಎಸ್ ಐ ಟಿ ರಿಪೋರ್ಟ್ ಬರುತ್ತೆ ಅವಾಗ ನಿಮಗೆ ಗೊತ್ತಾಗುತ್ತೆ ನಾವು ಬಿಹಾರ್ದ್ ಮಾತಾಡೋದು ಬಿಟ್ಬಿಡಿ ಅಳಂದಲ್ಲಿ ಏನ್ ನಡೀತು ಮಾದೇವ್ಪುರದಲ್ಲಿ ಏನ್ ನಡೀತು ಇವೆಲ್ಲ ನೀವು ನಾವು ಸಾಕ್ಷಿ ಸಮೇತ ನಾವು ಕೊಡ್ತೀವಿ ಅವಾಗ ನೀವೇ ಆಲೋಚನೆ ಮಾಡಿ ಏನೇನ್ ಆಗ್ತಾ ಇದೆ ಇದರಲ್ಲಿ ಎಲೆಕ್ಷನ್ ಕಮಿಷನ್ ಪಾತ್ರ ಎಷ್ಟಿದೆ ಅಲ್ಲಿ ತೆಲಂಗಾಣನಲ್ಲಿ ರೈತ ಬಂದು ಸ್ಕೀಮ್ ಅನ್ನ ನಾವು ಕೊಡೋ ಅವ್ರು ಕೊಡಬೇಕು ಅಂದಾಗ ಮಾಡಲ್ ಕೋಡ್ ಆಫ್ ಇದೆ ಅಂದ್ಬಿಟ್ಟು ನಿಲ್ಲಿಸ್ತಾರೆ ತಮಿಳುನಾಡಿನಲ್ಲಿ ನಿಲ್ಲಿಸ್ತಾರೆ ಇಲ್ಲಿ ನವೆಂಬರ್ ಏಳನೇ ತಾರೀಕು ಚುನಾವಣೆ ಇದ್ರು ಅಪ್ ಟು ಅಕ್ಟೋಬರ್ ಥರ್ಟಿತ್ ಅದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ ಬಿಡುಗಡೆ ಮಾಡ್ತಾರೆ ಹತ್ತ ಸಾವಿರ ಹದಿನಾಲ್ಕು ಸಾವಿರ ಕೋಟಿ ಸ್ವಾಮಿ ಸುಮಾರು ಒಂದು ಒಂದ್ ಕೋಟಿ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಜಸ್ಟ್ ಒನ್ ವೀಕ್ ಬಿಫೋರ್ ಎಲೆಕ್ಷನ್ ಕೊಡ್ತಾರೆ ಅಂದ್ರೆ ಎಲೆಕ್ಷನ್ ಕಮಿಷನ್ ಅವ್ರೇನ್ ಕತೆ ಕಾಯ್ತಾ ಇದ್ರ ಈಗ ತೆಲಂಗಾಣ ಒಂದ್ ರೂಲು ತಮಿಳುನಾಡುಗ್ ಒಂದ್ ರೂಲು ಬಿಹಾರಿಗೆ ಒಂದ್ ರೂಲ ಹೇಳ್ತಾ ಇದ್ದೀರಲ್ಲ ಇದ್ರಲ್ಲಿ ಈ ಗೆಲುವು ಎಲೆಕ್ಷನ್ ಕಮೀಷನ್ ನೀವು ವಿಥೌಟ್ ಎಲೆಕ್ಷನ್ ನೀವು ಜ್ಞಾನೇಶ್ ಕುಮಾರ್ ಅವರಿಗೂ ಮುಖ್ಯಮಂತ್ರಿಗಳು ಮಾಡ್ಬೋದು ಎಲ್ ಬೇಕಾದ್ರು ನಾವು ಹಂಗಿದೆ ಪರಿಸ್ಥಿತಿ ಫಸ್ಟ್ ಅಶೋಕ್ ಅವ್ರ ಗುಣ ಚೆನ್ನಾಗಿದ್ಯಾ ತೋರ್ಸ್ಲಿ ರಾಹುಲ್ ಗಾಂಧಿ ಮೋದಿ ಅವರು ಇವರು ಎಲ್ಲ ಈಗ ಈ ಇಷ್ಟೇ ನನಗೆ ಆಶ್ಚರ್ಯ ಏನಂದ್ರೆ ನಿಮ್ಮ ವಿರೋಧ ಪಕ್ಷದವ್ರು ಇರ್ಬೋದು ಆರ್ ಎಸ್ ಎಸ್ ಅವ್ರು ಇರ್ಬೋದು ಜನರು ಸಮಸ್ಯೆ ಯಾವಾಗ ತಗೋತಾರೆ ಸರ್ ರಾಹುಲ್ ಗಾಂಧಿ ಐರನ್ ಲೆಗ್ ಪ್ರಿಯಾಂಕಾ ಪ್ರಿಯಾಂಕಾ ಗಾಂಧಿ ಅವ್ರ ಬಗ್ಗೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಇಷ್ಟೇನಾ ಎಫ್ ಆರ್ ಪಿ ಬಗ್ಗೆ ಧನಿ ಎತ್ತ ಕೇಳಿದೀರಾ ಇಷ್ಟೆಲ್ಲ ರೈತರು ಪ್ರತಿಭಟನೆ ಬಂದಿದ್ದಾವೆ ಯಾವತ್ತನ ಒಬ್ಬ ಆರ್ ಎಸ್ ಎಸ್ ಕಾರ್ಯಕರ್ತ ಗಣವೇಶ ಹಾಕೊಂಡು ರೈತರು ಕಣ್ಣೀರು ಬರ್ಸೋದ್ ನೋಡಿದೀರಾ ಸರ್ ತಾವು ನೋಡಿದೀರ ಎಲ್ಲ ಮಲ್ಕೊಳ್ರಪ್ಪ ನನ್ಗೆ ಈಗ ಅದನ್ನ ಮೊನ್ನೆ ಟೂ ವೀಕ್ಸ್ ಬ್ಯಾಕ್ ಇದ್ರ ಬಗ್ಗೆ ನಾವು ಮೀಟಿಂಗ್ ಮಾಡಿದ್ವಿ ಎಲ್ ಐ ಟಿ ಆರ್ ಮುಖ್ಯಸ್ಥರೇ ಬಂದಿದ್ರು ಈಗ ಬಂದ ಸಮಸ್ಯೆ ಒಂದು ಅವ್ರದ್ದು ಲೇಬರ್ದು ಕಂಟಿನ್ಯೂ ಇದೆ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಬಟ್ ಇನ್ನೇನೋ ಮತ್ತೇನೋ ಮುನ್ನೂರು ಜನಕ್ಕೆ ತೆಗಿಬೇಕು ಅದೇನೇನೋ ಮಾಡಿದ್ದಾರೆ ಅದನ್ನ ಪರಿಶೀಲನೆ ಮಾಡ್ತೀನಿ ಅದನ್ನ ನೂರ ಮೂರು ಈಗ ಇಲ್ಲ ಅದು ಜೋಡಣೆ ಏನೋ ಮಾಡಿದಾರೆ ಅಂತ ಹೇಳಿದ್ರೆ ಮೊನ್ನೆ ಯಾರು ನಮ್ಗೆ ಹೇಳ್ತಾ ಇದ್ರು ಟೆಕ್ನಿಕಲಿ ಅಂಡ್ ಕಮ್ ಅವ್ರ ಸರ್ವಿಸ್ ಕೊಟ್ಟೆ ಹಾಕ್ಬೇಕು ದಟ್ ಇಸ್ ವಾಟ್ ಇಸ್ ದ ಅಗ್ರಿಮೆಂಟ್ ಅದನ್ನ ನಾನು ಪರಿಶೀಲನೆ ಮಾಡಿ ನಾನು ಹೇಳ್ತೀನಿ ಟೆಕ್ನಿಕಲಿ ನನ್ಗೆ ಸಂಪೂರ್ಣ ಮಾಹಿತಿ ಇಲ್ಲ ಅದ್ರ ಬಗ್ಗೆ ಒಂದು ತ್ರೀ ಡೇಸ್ ಇಲ್ಲ ತ್ರೀ ಡೇಸ್ ಮುಂಚೆ ನನ್ಗೆ ಹೇಳಿದ್ರು ನಾ ಅಲ್ಲಿ ಬಂದು ಮುಂದಿನ ವಾರ ಮೀಟಿಂಗ್ ಮಾಡಿ ಅಲ್ಲಿ ತಮ್ ತಿಳಿಸ್ತೀನಿ ಅದ್ರ ಬಗ್ಗೆ ಹೆಚ್ಚಾಗಿ ಥ್ಯಾಂಕ್ ಯು ಸರ್